ನಿಕಿತಾ, ಓಟ್ ಬಂದ್ಯವ ನೋಡು, ಬೇಜಾರು ಮಾಡ್ಕೋಬೇಡ, ಸುಮ್ಮನಿರು, ಸರಿ ಆಯ್ತದೆ. ಅಯ್ಯೋ ಬುಡಿ, ಏನು ಎಲ್ಲವ ನನ್ನ ಇಲ್ಲಿಂದ ತಪ್ಪಾಕ್ಬೇಕು ಅಂತ ಮಾಡ್ತಾಯಿದ್ರು ಪ್ರತಿ ಪ್ರಯತ್ನವ. ನಾನು ಇಲ್ಲಿ ಇರೋದಕ್ಕೆ ಸಹಿಸಕ್ಕಾಯ್ತಿತ್ತಿಲ್ಲ ಬುಡಿ, ಏನು ಮಾಡೋಕ್ಕಾಯ್ತದೆ? ಯಾರವ ಯಾರು ನಿನ್ನ ಇರೋದು ಬೇಡ ಅಂತಂದಿದ್ದರು, ಅದಕ್ಕೆ ಹಿಂಗೆಲ್ಲ ಮಾತಾಡಿ ಮಗ ನೀನು. ಅಯ್ಯೋ ಬುಡಿ, ಈಗ ನಾನು ನಿಮ್ಗೆ ಕೇಳೋದ್ನಾ ಬುಡಿ, ಅದಕ್ಕೆ ಸುಮ್ಮನೆ ನಾನೇನಾರು ಅನ್ನೋದು ಆಗ ನೀವು ಅದೇ ಒಂದು ದೊಡ್ಡದು ಮಾಡೋದು ಅವೆಲ್ಲ ಬೇಡ. ನಿಕಿತಾ, ನಾನು ಏನಾರು ನಿನಗೆ ಮನ್ಸು ನೋವು ಆಗಂಗೆ ನಡ್ಕೊಂಡಿದ್ದಾನ, ಯಾಕೆ ಹಿಂಗೆ ಆಡ್ತಾ ಇದೀ? ಅಯ್ಯೋ ನೀವೇನು ಬುಡಿ, ನಮ್ಮವರೇ ನಮಗಿಲ್ಲ ಅಣ್ಣ ಹೇಳ್ತೀರಿ ಒಂದು ಮಾತ ಇರಲಿ ಬುಡಿ ಅಂತ ಅಂದಿಲ್ಲ. ನಾನು ಬಾರ್ವಾಗಿರುತ್ತೆ ತಾನೆ, ಅವನು ಅಲ್ಲೆಲ್ಲ ಹೋಗಿ ವಿಚಾರಿಸ್ಕೊಂಡು ಮೊದಲು ತಪ್ಪಾಕ್ಬೇಕು ಅಂತ ತಪ್ಪಾಕಿದ್ದು. ನಾನೇನಾರು ನಿಮ್ಗೆ ತೊಂದರೆ ಕೊಡ್ತೀನಿ ಅದಕ್ಕೆ ಹೇಳ್ಬಿಡಿ. ತೊಂದರೆ ಕೊಟ್ಟಿದ್ರೆ ಬೇಕಾದ್ರೆ ಈಗಲೇ ನನಗೆ ಅಂದವ ನೀನು ತೊಂದರೆ ಕೊಟ್ಟಿದ್ದೀಯ ಅಂತ, ಯಾಕೆ ಹಿಂಗೆಲ್ಲ ಮಾತಾಡಿ ಮಗ ನೀನು? ಸುಮ್ಮನೆ ಹಿಂಗೆಲ್ಲ ಮಾತಾಡಬೇಡ, ಬೇಜಾರಾಯ್ತದೆ. ಮತ್ತು ನನ್ನ ಯಾಕೆ ತಪ್ಪಾಗ್ತಾಯಿದ್ರು ಅಣ್ಣ? ಅಯ್ಯೋ ಅಲ್ಲಕನವ, ನನ್ನ ತಂಗಿ ಗಂಡ ಮನೆ ಬಾಳ್ಲಿ ಅಂತ ಪ್ರತಿಯೊಬ್ಬರು ಆಸೆ ಪಡಂಗೆ ತಾನೇ ನಿಮ್ಮ ಅಣ್ಣನೂ ಆಸೆ ಪಡ್ತಾ ಇರೋದು, ಅದ್ರಲ್ಲಿ ಏನಿದ್ದದು? ಅಯ್ಯೋ ಬಿಡಿ, ಅದಕ್ಕೆ ಯಾರಿಗೂ ಬಾರ್ವಾಗಿರಕ್ಕೆ ನನಗೂ ಇಷ್ಟ ಇಲ್ಲ ಬುಡಿ. ಆಯಿತು ಸರಿ ಆಯಿತು, ಬೇಜಾರು ಮಾಡ್ಕೊಬೇಡ, ಸುಮ್ಮನಿರು. ನೋಡು, ಅವ್ರ ಮನ್ಸಲ್ಲಿರೋದು ಅದೇ, ನನ್ನ ತಂಗಿ ಗಂಡ ಮನೆ ಬಾಳ್ಲಿ ಬದುಕಲಿ ಅನ್ನೋದೇ. ಯಾರು ತಾನೇ ಜೀವನ ಹಾಳಾಗಲಿ ಅಂತಂದರು ಹೇಳು. ಹಂಗೆಲ್ಲ ಇದು ಮಾಡ್ಕೊಬೇಡ ಕಣವ, ಬೇಜಾರು ಮಾಡ್ಕೊಬೇಡ, ಸುಮ್ಮನಿರು, ಎಲ್ಲ ಸರಿ ಆಯ್ತದೆ. ಅಣ್ಣನಿಗೆ ನಿನ್ನ ಭವಿಷ್ಯದ ಬಗ್ಗೆ ಚಿಂತೆ ಗೊತ್ತಾ, ಅದಕ್ಕೆ ಹೋಗಿ ಅಷ್ಟೆಲ್ಲ ವಿಚಾರಿಸ್ಕೊ ಬಂದಿದ್ದು. ಅಯ್ಯೋ ಇವತ್ತಿನ ಕಾಲದಲ್ಲಿ ಯಾರನ್ನ ನಂಬಬೇಕು, ಯಾರು ನಮ್ಮವರು ಯಾರು ಬೇರೆಯವರು ಒಂದು ಹೊರತಾಯ್ಕಿಲ್ಲಕಂತೆ ಬಿಡೋದಕ್ಕೆ. ಸುಮ್ಮನೆ ನಾನು ಮಾತಾಡೋದು ನನ್ನ ಬಾಯಿ ಸರಿಲ್ಲ, ಏನೇನಾದ್ರು ಮಾತಾಡ್ಬಿಡ್ತೀನಿ, ಆಗ ನಿಮ್ಗೆ ಯಾಕೆ ಬೇಜಾರು ಮಾಡ್ಕೊತೀರಿ ಪಪ್ಪ? ಅದಕ್ಕೆ ಇಷ್ಟು ದಿನ ನಿಮ್ಮ ಮನೇಲಿದ್ದೆ, ಏನಾರೇ ತಪ್ಪಾಗಿ ನಡ್ಕೊಂಡಿದ್ರೆ, ತಪ್ಪಾಗಿ ಮಾತಾಡಿದ್ರೆ, ಏನಾದ್ರು ಬೇಜಾರು ಮಾಡಿದ್ರೆ ತಪ್ಪು ಸಂಸ್ಬಿಡಿ ನನ್ನ. ಯಾಕವ ಹಂಗಂದಿಯೇ? ನಾನು ಯಾ ಪಾಪ ನೀನು ಯಾವಾಗ ಬೇಜಾರು ಮಾಡಿದೀಯೇ? ಸರಿ ಕಣಕ್ಕೆ ಆಯಿತು, ಹೊರಡ್ತೀನಿ. ಸರಿಯದವ. ಹ್ಞೂ ಅಯ್ಯೋ ಅವ್ವ, ಕಷ್ಟ ಆಗಲಿ ಸುಖ ಆಗಲಿ ಇರು, ಯಾರಿಗೆ ಯಾರೂ ಇಲ್ಲ, ಎಲ್ಲವ ಸ್ವಾರ್ಥಿಗಳು ಅವ್ರವ್ರ ಸೇಫ್ಟಿ ಅವ್ರು ನೋಡ್ಕೊತಾರೆ, ಯಾರನ್ನೂ ಅವರು ತಲೆ ಕೆಡ್ಸ್ಕೊಳಕ್ಕಿಲ್ಲ. ಇನ್ಯಾಕೆ ನೀನು ಆಯ್ತಾ ಇಲ್ಲಿ ಇರೋದ್ರಿಂದ ಎಲ್ರಿಗೂ ನೋವು ಓದ್ಕೊಂಡಂಗೆ ಆಗದೆ. ಯಾಕತೆ ಯಾಕೆ ಹಿಂಗೆಲ್ಲ ಮಾತಾಡ್ತಾ ಇದ್ದೀರಿ ನೀವು? ನಿನ್ಗನ್ನ ನಾನೇನು ನಿನ್ಗಂದನ್ಲೇ ನಾನು? ಹಂಗಾರೆ ಮನೆ ಒಳಗೆ ನಾನು ಏನು ಮಾತಾಡಂಗಿಲ್ವ ನೀನು ಇದ್ದೀ ಅಂದ್ಬಿಟ್ಟು? ಒಳ್ಳೆ ಸರಿ ಆಯ್ತು ಕತ್ ಬಿಡತ್ತಾಗೆ. ಚಿಕ್ಕವು ಪುಟ್ಟವು ಕೈಗೆಟ್ಕವು ಎಡ್ತೋದವ್ರಿಗೆಲ್ಲ ಎದುರ್ಕೋಬೇಕಲ್ಲ ನಾನು. ಪರವಾಗಿಲ್ಲ, ಸುಮಾರಾಗೆ ಹೇಳ್ತಾ ಇದೀಯ ನೀನು. ಹಂಗಲ್ಲ ಕಣ್ರತೆ, ನಾನು ಏನಾರು ಅಂದಿದ್ದಾನ? ಹಿಂಗೆಲ್ಲ ಮಾತಾಡ್ತಿರಲ್ಲ, ಬೇಜಾರಾಯ್ತಿಲ್ವ ನನಗೆ? ನಿಖಿತ ನೋಡ್ರೆ ಅವಳೊಂಥರ ಮಾತಾಡ್ತಾಳೆ, ನೀವು ನೋಡ್ರೆ ನೀವು ಹಿಂಗೆ ಅಂತೀರಿ. ನೀನು ಸಿಗ್ಬೇಕಾಗಿತ್ತು ಅಂತ ಗಂಡ. ನನ್ನ ಮಗ ಬಸ್ರಿ ಅನ್ಕೊಂಡು ಬೇಕಾದಂಗೆ ಒತ್ಕೊಬರಿ ತಿನ್ನಿಸ್ತಾರಲ್ಲ ಕೂದಿ ಕೊರ್ದು ನಿನ್ ಗಂಡ. ಹಂಗಲ್ಲ ಕಣವ, ಅವಳನ್ನ ಕುಯ್ತಾನ ಅವನು, ಅಂತವನು ಅವನು ಅಂತವನು ಸಿಕ್ಕಿರ್ ಗೊತ್ತಾಗದ್ ನಿನಗೆ. ಗೋಡಂಬಿ ದ್ರಾಕ್ಷಿಯ ತಕಂತಿದ್ರೆ ಕೈ ನೋದದು ಅಂದ್ಬಿಟ್ಟು ಎಲ್ಲ ಜೋಡಿಸಿ ಜೋಡಿಸಿ ಬಾಯಿಗೆ ಹಾಕ್ತಾನಲ್ಲ ನಿನಗೆ. ಹಣ್ಣು ಕೂದಿ ಕೂದಿ ಬಾಯಿಗೆ ಹಾಕ್ತಾನಲ್ಲ, ಹಂಗಂತ ಅಂತೆ ಗಂಡ ಅಲ್ಲ ಅವಳು ಸಿಕ್ಕಿರೋದು. ಅವಳನ್ನ ಕೂದಿ ಮನ್ಸು ಅಂತವನು ಗೊತ್ತಾ ನಮ್ಗೆಷ್ಟು ಅಯ್ಯೋ ಅಪ್ಪ ಅಂತ ನನ್ನ ಮಗಳು ಎಷ್ಟು ಕಣ್ಣೀರು ಹಾಕಳು, ಏನಪ್ಪ ಎಂತಪ್ಪ ಅಂತ ಎದಾರ ನಮಗೆ.
ನಾವು ಮಾತಾಡ್ಬೇಡ್ದ ಹಂಗಾರೆ? ನಮ್ಮ ಇಷ್ಟದ ಏನಾರು ಮಾತಾಡ್ಕತ್ತೀನಿ, ನಿನ್ಗೇನು? ನೀನು ಇದು ಅನ್ಬಿಟ್ಟು ಏನು ಮಾತಾಡ್ಬೇಡ್ದ ನಾನು? ಬಿಡಿ ಅತ್ತೆ, ಆಯ್ತು, ನೀವೇನಾರು ಮಾತಾಡ್ಕೊಳ್ಳಿ, ನಿಮ್ಮ ಮಗಳಿಗೆ ಏನಾರು ಹೇಳಿ, ನನಗೇನು ಅಂದವಳೆ. ಓಹೋ, ಇವಳು ಗಂಡಂಗೆ ಬುದ್ಧಿ ಕಲ್ಸಿರ್ ಗೊತ್ತಾಗೋದು. ಇವಳಿಗೆ ಈಗ ಸಂತೋಷ ಆಯ್ತೇನೋ ಕಣಮ್ಮ. ಅಯ್ಯೋ, ಆಗ್ಲೂ ಹೋಗವ, ಆಗ್ಲೂ ಹೋಗು. ಆ ನನ್ನ ಮಗ ಒಬ್ಬ ಸರಿಯಾಗಿದ್ದಾರೆ, ಎಲ್ಲ ಸರಿಯಾಗಿರೋದು. ಸೀನ್ಗಿಲ್ದೆ ಎಡ್ಸಿ ಕಟ್ಕೊಬಿಟ್ಟಿನಿ ಅಂದ್ಬಿಟ್ಟು ಗೋಡಂಬಿ ದ್ರಾಕ್ಷಿ ಎಲ್ಲ ಹೊಸ್ಕೊಂಬಂದು ಹೊಸ್ಕೊಂಡ್ ಕೊಡ್ತಿದ್ನಲ್ಲ. ಅಯ್ಯೋ ಹೋಗು, ಇನ್ಮೇಲೆ ರಾಜ ರೋಷ ತಂದು ತಿನ್ನಿಸ್ತಂತೆ, ಇನ್ನು ಯಾರಿಗೆ ಬೇಕು ತಿನ್ನಿಸ್ಲಿ. ಅಯ್, ತಲೆಗೆ ಎಡ್ಸ್ಕೊಬೇಡ ಕಣವ. ತೂ, ನಿಜಕ್ಕೂ ಈ ಥರವೇ ಈ ಥರ ಬುದ್ಧಿ ಕಲ್ತವ್ರೆ ಅಂತ ನನ್ಗೆ ಗೊತ್ತಿತ್ತಿಲ್ಲ. ಅಲ್ಲ ಕಣಮ್ಮ, ಇವಳವ್ರನ್ನ ಯಾರ ಮನೆಯವಳು ಇವಳನ್ನ ಬಿಟ್ಟಾಕು. ಅಣ್ಣನ ಬುದ್ಧಿ ಎಲ್ಲೋಯ್ತು? ಒಂದು ಮಾತ ಇರು ಇರ್ಸ್ಕೊಳಕ್ ನನ್ನ ತಂಗಿ ಅಂದಾನೆ ಬಿಟ್ಟು ಹೋಗಿ ಮನೆ ನೋಡ್ಕೊಂಡು ಕೆಲಸ ತಾವೆಲ್ಲ ನೋಡ್ಕೊಂಡು ಬರ್ನ ಬಂದ ನೋಡು ಹೇಳ್ಬಿಟ್ಟು ಕಳ್ಸಕ್ಕೆ ಸಲುವಾಗಿ. ಅವ್ನು ಇರ್ತೀನಿ, ನಾನು ಏನು ಕಿರ್ಕೊಳಕ್ ಕೊಡ್ತಿದ್ನ ನೋಡಮ್ಮ, ಏನು ಕಿರ್ಕೊಳಕ್ ಕೊಟ್ಟಿದ್ನಮ್ಮ ನಾನು? ಇಕ್ಕಿದ್ನ ಉಣ್ಕೊಂಡು ಕಾಲ ಕಳಿತಿದ್ನಲ್ಲ ನಾನು, ನಾನು ಏನಾರು ಕಿರ್ಕೊಳಕ್ ಕೊಡ್ತಿದ್ನ? ಅಯ್ಯೋ ಅವ್ವ, ಬೇಡ ಸುಮ್ಮನಿರು, ಅವರೇ ಇರಲಿ, ಅವ್ರ ಎದೆ ಮೇಕೆ ಹಾಕೊಂಡು ಅವ್ರ ಬದಿ ಮೇಕೆ ಹಾಕೊಂಡಿರ್ಲಿ. ಹೋಗು, ನಿಮ್ಮ ಅಪ್ಪ ಮುರುವ ಸರಿಯಾಗಿದ್ದಿದ್ರು ನಮ್ಗೆ ಸರಿಯಾಗಿರೋದು. ಇವತ್ತು ಬೇಜಾರು ಮಾಡ್ಕೋಬೇಡವ, ನಮ್ಮ ಅಮ್ಮ ಕೈ ಬಿಟ್ಟುಟ್ಲಲ್ಲ ಅಂತ. ನನ್ನ ಪರಿಸ್ಥಿತಿ ಭಗವಂತ ಪ್ರೀತಿ ಆಗೋದು, ನನಗೆ ದಿಕ್ಕಿಲ್ದಂಗೆ ದಿಕ್ಕೆಟ್ಟಾಗ ಕೂತೀವಿ. ಏನು ಮಾಡಿ ಅವ್ವ, ಏನು ಮಾಡಿ? ಏನಾರೇ ಅವನು ನೋಡು, ಮುಲಾಜ್ ನೋಡ್ಬೇಡ ನೀನು, ಎದ್ದ ಬಿದ್ದ ಅನ್ನಂಗಿರು. ಏನು ಎದ್ರಕೊಂಡು ಅವ್ನು ಬಾಳ್ಬೇಕು ಅನ್ನೋದೇನಿಲ್ಲ, ಆಯಿತಾ? ಏನಾರೇ ಜಾಸ್ತಿ ಗಾಂಚಾರಿ ತೆಗೆದ್ರೆ ಫೋನ್ ಮಾಡು, ಇಲ್ವಾ ಹತ್ರದಲ್ಲಿ ಪೊಲೀಸ್ ಸ್ಟೇಷನ್ ಅದು ಇದ್ದದಂತೆ ಅಂತಿದ್ನಲ್ಲ ನಿಮ್ಮ ಅಣ್ಣ ಹರೀಸ, ಹೋಗು ಕಂಪ್ಲೇಂಟ್ ಕೊಡು, ಹಿಂಗೆ ನಾನು ಕಿರ್ಕುಳ ಕೊಡ್ತಾನೆ ಅಂದ್ಬಿಟ್ಟು. ಒಂದು ಗಳಿಗುವೆ ಒಂದು ಮಾತು ಕೇಳಬೇಡ ನನ್ನ ಮಗನ ಕುಟೆ. ಈಗ ಸದ್ರ ನೋಡ್ಕೊಂಡವನೇ ಎಲ್ಲರೂ ಹೇಳ್ಬಿಟ್ಟು ಕಳಿಸ್ತಾರೆ ಅಂತ, ಮತ್ತೆ ಹಿಂಗೆ ಆದ್ರೂ ಕಳಿಸ್ತಾರೆ ಅನ್ನೋ ಗ್ಯಾರಂಟಿ ಮೇಲೆ ಅವ್ನು ಹೊರ್ಕೊಂಡ್ರುವೆ ಬಾಲ ಅಲ್ಲಾಡಕ್ ಬಿಡ್ಬೇಡ ನನ್ನ ಮಗನ. ಹೆಂಗಿರ್ಬೇಕು ಹಂಗಿರೋ, ತಲೆಗೆಡ್ಸ್ಕೊಳಕ್ ಹೋಗ್ಬೇಡ ನೀನು. ತಂದಾಕೋ ನನ್ನ ಮಗನೇ ಅಂದ್ಬಿಟ್ಟು ತೆಗೆಸ್ಕೊಂಡು ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡಿರು. ಎದ್ರಕೊಳಕ್ ಹೋಗ್ಬೇಡ ನೀನು ಅವನಿಗೆ. ಎದ್ರಕೊಂಡ್ರೆ ಅವನು ಅತೇಗಾಡ್ತಾನೆ. ಇವತ್ತು ಬಂದು ಕೂತಾವನೆ ಮನೆ ಬಾಕ್ಲಲ್ಲಿ ನೋಡಿ, ಹಂಗೆ ಬಂದ ಜಂಗುಮ್ ನಂಗೆ. ನನ್ನ ಮಗನ ನೀನು ಜಾಸ್ತಿ ಅಂಟಿಸ್ಕೊಳಕ್ ಹೋಗ್ಬೇಡ, ಹೆಂಗಿಡ್ಬೇಕು ಹಂಗೆ ಇಡೋದು ಕಲಿ ನೀನು. ಸರಿ ಆಯಿತು ಅಮ್ಮ, ನನ್ಗೆ ಗೊತ್ತು ಬಿಡು ಹೆಂಗಿರ್ಬೇಕು ಹಂಗಿರ್ತೀನಿ ನಾನು, ತಲೆಗೆಡ್ಸ್ಕೊಳಕ್ಕೆ ನೀನೇನು ತಲೆಗೆಡ್ಸ್ಕೊಳಕ್ ಹೋಗ್ಬೇಡ, ನಿಮ್ದಾಗಿರಮ್ಮ. ಇದೇ ಸೀರೆ ಉಟ್ಕೊಂಡ ಗೌರಿ ಹಬ್ಬದಲ್ಲಿ ತಂದಿದ್ದು ಚೆನ್ನಾಗದೆ. ರಾವ್ಕೆ ಒಂಚೂರು ಲೂಜ್ನಂಗೆ ಮಾಡೋಳಲ್ಲವ, ಒಂಚೂರು ಟಕ್ಕಿಡ್ಸ್ಬೇಕಾಗಿತ್ತು. ಸಿಕ್ಕಿಲ್ಲ ಹಾಕು, ಇನ್ನೊಂದ್ಸತ್ ಬರ್ತೀನಲ್ಲ, ಆಗ್ಬೇಕಾರೆ ಅಲ್ಲೆಲ್ಲಾರೆ ಟಕ್ ಹಾಕ್ಸ್ಕೊಡ್ತೀನಿ, ಬರ್ತೀನಿ ಹೋಗಿ. ನಾನು ವಾರ ಬಿಟ್ಕೊಂಡು ಫೋನ್ ಮಾಡುವೆ ಯಾವತ್ತೂ. ಹೆಂಗೆ ನೋಡ್ಕೊಂಡಿದ್ದಾನೆ ಏನು ಎತ್ತು ಅಂದ್ಬಿಟ್ಟು ಇದು ಮಾಡು. ಸರಿ ಆಯ್ತು ಅಮ್ಮ. ಹ್ಞೂ, ಎಷ್ಟೊತ್ತು ಗಂಟೆ ರೆಡಿ ಆಗೋದು? ಹ್ಞೂ ಆಯ್ತು ಅಜ್ಜಿ, ಓಟ್ ಬರ್ತೀನಿ. ಆಯ್ತು ಮಗಳೇ, ಹೋಗ್ಬಿಟ್ಟು ಬಾ. ನೋಡು, ಒಂದು ಮಾತು ಬರ್ತದೆ, ಕತೆ ಬರ್ತದೆ. ಒಂದು ಸಂಸಾರ ಅಂದ್ರೆ ಒಂದು ಮಾತುಕತೆ ಬರ್ತಾರೆ ಇರಕ್ಕಿಲ್ಲ. ಎಂಥವ್ರ ಮನೆನೂ ಒಂದು ಜಗಳ ಡ್ಯೂಟಿಯೋ ಒಂದು ಮಾತುಕತೆಯೋ ಎಂಥವ್ರ ಮನೂ ಬರ್ತದೆ. ಅದನ್ನೆಲ್ಲನೂ ಮುನ್ಸ್ಕೊಳ್ಟುಸ್ಕೊಳ್ದಂಗೆ ಮಾತಾಡ್ಕೊಂಡು ತಿಕ್ಸಿಟ್ಕೊಂಡು ಭಂಗ ಮಾಡ್ಕೊಂಡು ಹೋಗೋದು ಕಲಿಯವ ನೀನು, ಆಯ್ತವ?
ಸುಮ್ಮನೆ ನೆಮ್ಮದಿಯಾಗಿ ಹೆಂಗಿರ್ಬೇಕು ಹಂಗೆ ಒತ್ತೊತ್ತಿಗೆ ಬಿಸಿ ಬಿಸಿ ಅಡುಗೆ ಮಾಡಿಕೊಡು. ಅಚ್ಚುಕಟ್ಟ ಕೈ ಕಾಲು ಮಕ ತೊಳ್ಕೊ, ತಲೆ ಬಾಚ್ಕೊ, ಹೂ ಮಾಡ್ಕೊ, ಹಣೆ ತುಂಬ ನಾಮ ಇಕ್ಕೋ. ಅಚ್ಚುಕಟ್ಟಾಗಿ ಗಂಡು ಬರೋದಕ್ಕೆ ಲಕ್ಷಣವಾಗಿ ಸೀರೆ ಉಟ್ಕೊಂಡು ಚೆನ್ನಾಗಿರು. ಆಳ್ ಮನೆ ಎಂತೆಂಥವ್ ನ್ಯಾತಕ ನಿಂತ್ಕೊತಿದ್ರಿ, ಅವೆಲ್ಲ ನಿಕ್ಕಬೇಡ. ಈಗ ನೋಡಿ, ಸೀರೆ ಉಟ್ಕೊಂಡು ಎಷ್ಟು ಲಕ್ಷಣವಾಗಿ ಕಂಡಿಗೆ. ಭಾಳ ಚಂದಗನ ಕಾಣ್ತೀಯ. ಹಿಂಗಿರ್ಬೇಕು ಹೆಣ್ಮಕ್ಳು ಅಂದರೆ. ಎಷ್ಟು ಲಕ್ಷಣ ಕಾಣ್ತೀಯ ನೋಡು. ಇಕ್ಕೋ ಇನ್ನೊಂಚೂರು ಆಗ್ಲಿ ಕಣೆ ಬಟ್ಟೆ, ಹಣೆ ಬಟ್ಟೆ ಇಕ್ಕಲ್ದ ಸಿಕ್ಕಲಿ ಕೆಳಗೆ ಒಂಚೂರ ನಾಮ ಇಕ್ಕೋ, ಚೆನ್ನಾಗಿ ಕಾಣ್ತೀಯ. ಸರಿ ಆಯ್ತು ಬಿಡಜ್ಜಿ, ಹೋಗ್ಬಿಟ್ಟು ಬಂದ್ಯವ. ಬಾ, ರೆಡಿ ಆಗವನೆ, ಕಾಯ್ತವನೆ. ಬಾ ಹೋಗುವಂತೆ. ಸರಿ, ಬರ್ತೀನಿ ನಡೀರಿ. ಇವಳಿಗಂತುವೆ ಹಾಲು ಕುಡ್ದಷ್ಟು ಸಂತೋಷ ಹೋಗದೆ. ಏನು ಉಣ್ಬಾರ್ದು ಉಣ್ಕತ್ತಿದ್ಲಲ್ಲ ನನ್ನ ಮಗಳು, ಅದಕ್ಕೆ. ಅಯ್ಯೋ, ಯಾರನ್ನ ದೂರ ಏನು ಪ್ರಯತ್ನ ಬಿಡು, ನಾನು ಹಣೆ ಬರೋನೇ ಸರಿ ಇಲ್ಲ. ಅಮ್ಮ, ನೀನೇನು ಮಾತಾಡಕ್ಕೆ ಹೋಗ್ಬೇಡ. ಸುಮ್ಮನೆ ನೀನು ಮಾತಾಡ್ರೆ ಸಾಕು, ಎಲ್ಲ ಜಗಳಕ್ಕೆ ಬರ್ತಾರೆ. ಸುಮ್ಮನೆ ಯಾಕೆ ಮಾತಾಡಿ ಅಮ್ಮ? ಏನು ಮಾತಾಡಕ್ಕೆ ಹೋಗ್ಬೇಡ. ಮಾತಾಡಿ ಯಾಕೆ ನಿಷ್ಠುರ ಅದಿಯೇ? ಹ್ಞೂ, ಸುಮ್ಮನಿರು. ಅಯ್ಯೋ ಅವ್ವ, ನಾನೇನು ಮಾತಾಡಕ್ಕಿಲ್ಲ. ಏನು ಮಾತಾಡಿ, ಏನು ಮಾತಾಡಿ, ಏನು ಪ್ರಯೋಜನ ಅವ್ವ? ಏನೋ ಪ್ರಯೋಜನಕ್ಕೆ ಬರೋದಾದ್ರೆ ಏನಾದ್ರು ಮಾತಾಡೋದ? ನಾನು ಮಾತಾಡೋದು ಸಾಕು, ಬಾಯ್ ಬಿಟ್ರೆ ನಿಮ್ಮ ಅಪ್ಪ ಒದಿತೀನಿ ಒದಿತೀನಿ ಅಂತಾನೆ. ಏನು ಮಾಡಕ್ಕೆ ಮಾತಾಡಿ? ನಾನು ಯಾವ ಮಾತು ನೋಡಕ್ಕಿಲ್ಲ, ಕತೆ ನೋಡಕ್ಕಿಲ್ಲ ಕತೆ. ಹೋಗ್ಬಿಟ್ಟು ಹುಷಾರ್ಕನವ, ಹೋದಕ್ಷಣ ಫೋನ್ ಮಾಡು. ಹೇಳಿದ್ನಲ್ಲ, ಅಚ್ಚುಕಟ್ಟಾಗಿ ಮಾಡ್ಕೊಂಡು ತರ್ಸ್ಕೊ. ನನಗೆ ಅದೇ ಬೇಕು ಇದೇ ಬೇಕು ಅಂದ್ಕೊಂಡು ನನ್ನ ಮಗನ ಜೀವ ತೆಗಿ ಹೇಳ್ತೀನಿ. ಡ್ರೈ ಫ್ರೂಟ್ಸು ಗೀ ಫ್ರೂಟ್ಸು ಎಲ್ಲನೂ ತರಿಸಿ ಮಗಿಗೆ ಹಣ್ಣು ಹಂಪ್ಲೆಲ್ಲ ತಂದ್ಕೊಡು ಅಂದ್ಬಿಟ್ಟು ತರಿಸ್ಕೊಂಡು ಚಂದ ತಿನ್ನಿಸು. ದಪ್ಪಲ್ಲಿ ಮಗ ಯಾಕೊಂಚೂರು ಕಾಯಿಲಾಗದೆ ಹೋಗು. ಇವನು ತಂದ್ಕೊಡ್ಬೇಕಾಯ್ತದೆ ಇನ್ನು, ನಾನು ಎಡ್ತಿಗಿಲ್ದಂಗೆ ಆಯ್ತದೆ. ಎಡ್ತಿಗೆ ಹೆರಿಗೆ ಸಮಯ ಅಲ್ವವ, ಅದಕ್ಕೆ ಇನ್ನು ಎಡ್ತಿಗೆ ಇಡ್ತಿಗೆ ಮಗ ಹುಡ್ತದಲ್ಲ, ಅದಕ್ಕೆ ತರುವಾಗ ಇದ್ಕೂ ತರಬೇಕಾಯ್ತದೆ ಅಂತ ಏನೇನೋ ಅವ್ನು ತಲೆಯಲ್ಲಿ ಏನೇನು ಓಡ್ತಾ ಇದ್ದದೋ ಯಾರಿಗೆ ಗೊತ್ತು. ಹೋಗು, ತಲೆಗೆ ಎಡ್ಸ್ಕೋಬೇಡ, ಹೋಗವ. ಹೋಗ್ಬಿಟ್ಟು ನೆಮ್ಮದಿಯಾಗಿರು. ಬತ್ತೀನಂತೆ ನಾನು, ಬತ್ತೀನಿ ಹೋಗು. ಬಾ ಅಂತಾನೆ ಮಾಡ್ಬೇಡ ಕಣಮ್ಮ ನೀನು. ಇಷ್ಟೆಲ್ಲ ದುರಂಕಾರ ಆಡಿದ್ಮೇಲೆ ಯಾಕೆ ಬಾಂತನ ಮಾಡಕ್ಕೋದಿ ನೀನು? ಹ್ಞೂ, ಬಾ ಅಂತಾನ ಮಾಡ್ತೀನಿ, ಬಾ ಅಂತನ್ವ ಮಾಡಬೇಡ್ದ, ಬಾ ಅಂತನ್ವ ಮಾಡ್ತೀನಿ ಅವಳಿಗೆ. ಅವಳನ್ಯಾರು ಓಡ್ ಬರಕ್ಕೆ ಹೇಳ್ದವಳು. ನೀನು ಮಾಡೋದು ತಪ್ಪು, ಅವ್ನು ಮಾಡೋದು ಸರಿ. ನೋಡು ಯಾವ ಥರ ಇದೆ ಅಂದ್ಬಿಟ್ಟು. ನಾನು ಯಾವ ಬಾ ಅಂತಾನ ಮಾಡೋಕ್ಕಿಲ್ಲ, ಏನು ಮಾಡೋಕ್ಕಿಲ್ಲ. ಅವಳು ಹೋಗಿ ಮಾಡಿಸ್ಕೊ ಬರ್ಲಕ್ಕ ಅವ್ರು ಅಂತವು ಏನಾರು ಕೈ ಕಾಲು ಮುರಿದೋಗಿದ್ದದ, ಸತ್ಯಾಗಿಲ್ವಾ? ಏನಾಗಿದೆ ಅವಳಿಗೆ? ಮಾಡ್ತಾಳಪ್ಪ, ಎಲ್ಲ ಸೀನಿಲ್ಲ. ಅಯ್ಯೋ ಪುಣ್ಯಕ್ಕೆ ತಿರಕಂತ ಹಾಕು. ಅದು ಎಷ್ಟೊತ್ತು ಗಂಟೆ ಒಳಗೆ ಸೇರ್ಕೊಂಡಿದಿರ್ಲೆ, ಬಂದ್ರಲ್ಲೇ ಅಲ್ಲಿ ಒತ್ತಾಕಿಲ್ವೇ? ಇವಳಿಗೆ ಬಂದದೆ ಸಂಕಟ, ಎಷ್ಟೊತ್ತು ಕೋಡ್ಸನಿ ಅಂತ. ಸರಿ ಅಮ್ಮ, ಆಯಿತು, ನಾನು ಬರ್ತೀನಿ ಮತ್ತೆ. ಹ್ಞೂ, ಹೊರ್ಟ್ಬೋವ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.